ನಾಳೆ ಆಗಸ್ಟ್ 20 ಬುಧವಾರ ನಾಳೆಯಿಂದ 63 ವರ್ಷ ಈ 6 ರಾಶಿಯವರಿಗೆ ತಿರುಕನು ಕುಬೇರನಾಗುವ ಯೋಗ ಇದ್ದು, ಕುಬೇರ ದೇವರ ಕೃಪೆಯಿಂದಾಗಿ ಹಣ, ಯಶಸ್ಸು, ದುಡ್ಡಿನ ಸುರಿಮಳೆಯೇ ಸುರಿಯುತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಆಗಸ್ಟ್ 20 ಬುಧವಾರದ ಜೊತೆಗೆ ನಾಳೆಯಿಂದ 63 ವರ್ಷ ಈ 6 ರಾಶಿಯವರಿಗೆ ತಿರುಕನು ಕುಬೇರನಾಗುವ ಯೋಗ ಇದ್ದು, ಹಣ, ಯಶಸ್ಸಿನ ದುಡ್ಡಿನ ಸುರಿಮಳೆಯೇ ಸುರಿಯುತ್ತೆ. ಕುಬೇರ ದೇವನ ಕೃಪಾಶೀರ್ವಾದ ಈ ರಾಶಿಯವರ ಮೇಲೆ ಇರೋದ್ರಿಂದ ಈ ರಾಶಿಯವರಿಗೆ ಅತ್ಯದ್ಭುತವಾದಂತಹ ಯಶಸ್ಸು ಸಿಗ್ತಾ ಹೋಗುತ್ತೆ. ಏನೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಈ ರಾಶಿಯವರು ಇನ್ಮುಂದೆ ಲಾಭದಾಯಕ ಕೆಲಸವನ್ನೇ ಮಾಡ್ತಾರೆ, ಅದರಲ್ಲಿ ಸಾಕಷ್ಟು ಲಾಭವನ್ನೇ ಕಾಣ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಯಶಸ್ಸಿನ ಅನುಭವ ಆಗುತ್ತೆ. ಇದರ ಜೊತೆಗೆ ಇವರು ಸಣ್ಣ ಪ್ರವಾಸವನ್ನ ಕೂಡ ವ್ಯವಹಾರಾರ್ಥವಾಗಿ ಕೈಗೊಳ್ತಾರೆ ಅಂತ ಹೇಳಬಹುದು. ಅವಶ್ಯಕತೆ ಇದ್ದವರಿಗೆ ಸಹಾಯ ಮಾಡುವ ಅವಕಾಶ ಇವರಿಗೆ ಸಿಗ್ತಾ ಹೋಗುತ್ತೆ. ಮನೆಯ ಯಜಮಾನರಿಗೆ ಸಂತಸದ ದಿನ ಇದಾಗಿತ್ತು. ಪರಿಸರ ಸ್ವಚ್ಛತೆ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಮೂಡಿಸ್ಕೊಳ್ತೀರಾ. ನೊಂದವರಿಗೆ ಸಾಂತ್ವನ ಹೇಳಿ ಸಮಾಧಾನ ಮಾಡ್ತಕ್ಕಂಥ ಒಳ್ಳೆಯ ಕೆಲಸವನ್ನ ನೀವು ಮಾಡ್ತೀರಾ. ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಇದು ಅತ್ಯದ್ಭುತವಾದಂತಹ ಸಮಯವಾಗಿದೆ ಅಂತಲೇ ಹೇಳಬಹುದು. ಈ ರಾಶಿಯವರು ಒಂದಷ್ಟು ಅಪವಾದಗಳು ಬರುವ ಸಾಧ್ಯತೆ ಇತ್ತು. ಈ ಸಂದರ್ಭದಲ್ಲಿ ಅಪವಾದಗಳು ಬರದಂತೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಅವಿವಾಹಿತರಿಗೆ ಯೋಗ್ಯ ಸಂಗಾತಿ ಸಿಗುವ ಎಲ್ಲ ಲಕ್ಷಣಗಳು ಗೋಚರವಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ನಿಮ್ಗೆ ಉತ್ತಮ ವಧುವರರ ಅನ್ವೇಷಣೆಯಲ್ಲಿ ಜಯ ಸಿಗುತ್ತೆ. ಮಂದಗತಿಯಲ್ಲಿ ಆರಂಭವಾದ ಹೊಸ ಕೆಲಸಗಳು ಈಗ ಒಳ್ಳೆಯ ಪ್ರಾರಂಭವನ್ನ ಕಂಡುಕೊಳ್ತವೆ, ಹಾಗೆ ಒಳ್ಳೆಯ ಯಶಸ್ಸನ್ನ ಕಂಡುಕೊಳ್ತವೆ ಅಂತಲೇ ಹೇಳಬಹುದು. ಹೊಸ ವ್ಯವಸ್ಥೆಗೆ ಹೊಂದಿಕೊಳ್ಳುವ ಪ್ರಯತ್ನ ಯಶಸ್ವಿಯಾಗುತ್ತೆ. ಸಿದ್ಧ ಉಡುಪುಗಳು ಹಾಗೂ ವಸ್ತ್ರ ವ್ಯಾಪಾರಿಗಳಿಗೆ ಹೇರಳವಾಗಿ ಲಾಭ ಸಿಗುತ್ತೆ. ಉದ್ಯೋಗಸ್ಥರಿಗೆ ಸೌಲಭ್ಯಗಳು ಹೆಚ್ಚಳವಾಗುತ್ತೆ. ಉದ್ಯಮಿಗಳಿಗೆ ಮಾರಾಟ ಜಾಲದ ಸಮಸ್ಯೆ ಉಂಟಾಗುತ್ತೆ, ಹುಷಾರಾಗಿರಿ. ಅಧಿಕಾರಿಗಳಿಗೆ ಸತ್ವ ಪರೀಕ್ಷೆಯ ಸಂದರ್ಭ ಇದಾಗಿತ್ತು. ಹೊಸ ರೂಪ ತಳೆದ ಉದ್ಯಮಕ್ಕೆ ಈ ಸಂದರ್ಭದಲ್ಲಿ ಜಯ ಸಿಗುತ್ತೆ. ಕುಟುಂಬದ ಮನೆಯಲ್ಲಿ ಸಂತಸದ ಕಾರ್ಯ ಅಥವಾ ದೇವತಾ ಕಾರ್ಯ ನಡೆಯುತ್ತೆ. ಗುರು ಹಿರಿಯರು, ಗೃಹಿಣಿಯರು, ಮಕ್ಕಳು ಎಲ್ರಿಗೂ ಕೂಡ ಆರೋಗ್ಯ ಉತ್ತಮವಾಗ್ತಾ ಹೋಗುತ್ತೆ. ಸರ್ವ ವಿಧಗಳಲ್ಲೂ ನಿಮ್ಗೆ ಶುಭ ಸಂದರ್ಭ ಇದಾಗಿದ್ದು, ಉದ್ಯೋಗಸ್ಥರಿಗೆ ಸ್ಥಾನ ಗೌರವಕ್ಕೆ ಯಾವುದೇ ಧಕ್ಕೆ ಉಂಟಾಗುವುದಿಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ಕೆಲಸದ ಹೊರೆ ಕಡಿಮೆ ಆಗುತ್ತೆ. ರಾಜಕಾರಣಿಗಳಿಗೆ ಇಕ್ಕಟ್ಟಿನ ಪರಿಸ್ಥಿತಿ ನಿವಾರಣೆಯಾಗಿ ಒಳ್ಳೆಯ ಯಶಸ್ಸನ್ನ ಕಂಡುಕೊಳ್ತಾರೆ. ಕಾರ್ಯಕ್ಷಮತೆ ವೃತ್ತಿಗೆ ನೀವು ಪ್ರಯತ್ನವನ್ನ ಮಾಡೋದ್ರಿಂದ ನಿಮ್ಗೆ ಸಾಕಷ್ಟು ಲಾಭ ಆಗುತ್ತೆ. ಕ್ಯಾಟ್ರಿಂಗ್ ವೃತ್ತಿಯಲ್ಲಿರ್ತಕ್ಕಂಥವರಿಗೆ ದೊಡ್ಡ ಆಫರ್ ಸಿಗುತ್ತೆ, ದೊಡ್ಡ ಕೆಲಸ ಸಿಗುತ್ತೆ. ಉದ್ಯೋಗಸ್ಥರಿಗೆ ಯಥಾ ರೀತಿಯ ಅನುಭವ ಆದ್ರೂ ಕೂಡ ಶೇರ್ನಲ್ಲಿ ಹೂಡಿಕೆ ಮಾಡೋದ್ರಿಂದ ಲಾಭ ಇದೆ. ಸಂಗೀತ, ನೃತ್ಯ ಕಲೆಗಳನ್ನ ಅಭ್ಯಾಸ ಮಾಡೋರಿಗೆ ಸಂತಸ ಸಿಗುತ್ತೆ.
ವ್ಯವಹಾರದ ನಿಮಿತ್ತ ಈ ಸಂದರ್ಭದಲ್ಲಿ ನೀವು ಪ್ರಯಾಣವನ್ನು ಮಾಡೋದ್ರಿಂದ ಅತಿ ಹೆಚ್ಚಿನ ಲಾಭ ಆಗುತ್ತೆ. ಕಟ್ಟಡ ನಿರ್ಮಾಣ ಕಾಂಟ್ರಾಕ್ಟರಿಗೆ ಸತ್ವ ಪರೀಕ್ಷೆಯಾಗಿದ್ದು ದೇವತಾ ಸಾನ್ನಿಧ್ಯಕ್ಕೆ ಭೇಟಿ ನೀಡಿ ಹಿರಿಯರ ಆಶಯವನ್ನ ನೀವು ನೆರವೇರಿಸ್ತೀರಾ ಅಂತ ಹೇಳಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಧನುರ್ ರಾಶಿ, ಕುಂಭ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಕುಬೇರ ದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.